ಮನಿ ಮುಂದಿತ್ತಲ್ಲ ಬಂಡಿ ಕೊಡ್ತೀರೇನೋ ಅಂತ ಕೇಳಿದ್ರು. ತಮ್ಮ ಊಟಕ್ಕೆ ಕೇಳು, ಏನ್ ಬೇಕಾದ್ರೆ ಒಂದಿಷ್ಟು ರೊಕ್ಕ ಕೇಳು, ಕೊಡ್ತೀನಿ. ಅದು ಎತ್ತಾಕು ಬರಂಗಿಲ್ಲ, ಎದಕ್ಕೂ ಬರಂಗಿಲ್ಲ, ಅಷ್ಟು ದೊಡ್ಡ ಬಂಡಿ ಐತಿ, ಅದನ್ನ ಯಾಕೆ ನೀ ಕೇಳಕತ್ತಿ ಅಂತ ಕೇಳಿದ್ಲಕಿ. ಆಕಿ ದೃಷ್ಟಿಯೊಳಗೆ ಅಷ್ಟ ಇತ್ತು ಜ್ಞಾನ. ಅವ ಅಂದ, ನೀವು ರೊಕ್ಕ ಕೊಡ್ಬೇಡ್ರಿ ನನಗೆ, ಊಟಕ್ಕೆ ಕೊಡ್ಬೇಡ್ರಿ, ಏನೋ ಕೊಡ್ಬೇಡ್ರಿ, ನನಗೆ ಏನ್ ಕೊಡ್ರಿ, ಏನ್ ಕೊಡ್ರಿ, ಆ ಬಂಡಿ ಕೊಡ್ರಿ ಅಂತಂದ್ರು. ಮತ್ತೆ ಬಂಡಿ ಅಂದ್ರೆ ಎತ್ತು ಬಿಡು ಬಂಡಿ ಅಲ್ಲ, ಮತ್ತೆ ಆ ಬಂಡಿ ಕೊಡ್ರಿ, ಬಿದ್ದ ರಾಕ್ ಕಲ್ಲಿನ ಬಂಡಿಯನ್ನು ಕೊಡ್ರಿ ಅಂತಂದ್ರು. ತಗೊಂಡು ಹೋಗಂಗಾರ ಆಗ್ಲಿ ಅಂತ ಹೇಳಿ ಕೊಟ್ಲು. ಅವ ತಗೊಂಡು ಹೋದ. ತಗೊಂಡು ಹೋಗಿ ಆ ಬಂಡಿಯೊಳಗೆ ಏನಿತ್ತಲ್ಲ, ದೊಡ್ಡ ಬಂಡಿಯೊಳಗೆ ಬ್ಯಾಡಾಗಿದ್ದೆಲ್ಲಾನು ತೆಗದ. ಅರ್ಥ ಆಗುತ್ತಲ್ಲ? ಬ್ಯಾಡಾಗಿದ್ದೆಲ್ಲ ತೆಗದ, ಬೇಕಾಗಿದ್ದ ಮಾತ್ರ ಅದ್ರೊಳಗೆ ಏನ್ ಮಾಡಿದ, ಇಟ್ಟ. ಇಟ್ಟು ಒಂದು ನಾಲ್ಕು ದಾರಿ ಕೂಡ ಸರ್ಕಲ್ನಾಗ ಹೋಗಿ ಅದನ್ನ ನಿಲ್ಲಿಸಿದ. ಒಂದು ಸರ್ಕಲ್ ಮಾಡಿ ಎಲ್ಲಾರು ಬಂದ್ರು. ಅವ ಅಲ್ಲಿ ಹೋಗಿ ನಾನು ಮಾಡಿದಂತ ಮೂರ್ತಿ ಆಗಿತ್ತು ಬಂಡಿ ಹೋಗಿ ಏನಾಗಿತ್ತು, ಬೀಯಿಂಗ್ ಅಂಡ್ ಬಿಕಮಿಂಗ್, ಆಗೋದು ಇರೋದು. ಮತ್ತು ಕಲ್ಲಾಗಿತ್ತು, ಈಗ ಏನಾಗಿತ್ತದು, ಮೂರ್ತಿ ಆಗಿತ್ತು, ಸ್ಟ್ಯಾಚ್ಯೂ ಆಗಿತ್ತು. ನಾಲ್ಕು ಮೂಲೆಯಲ್ಲಿ ನಿಂತಿತ್ತು, ನಾಲ್ಕು ರಸ್ತೆ ಕೂಡಲ್ಲಿ ಎಲ್ಲಾರು ಬರೋರು, ಓಹೋ what A wonderful statue, ಏನಿದೆ ಎಲ್ಲ ಈ ಸ್ಟ್ಯಾಚ್ಯೂ, ಬೆಲೆ ಕಟ್ಟಲಾಗದಂತ ಶಿಲ್ಪವನ್ನು ಇದರಲ್ಲಿ ಕೆತ್ತಾರಲ್ಲ, what a beautiful, what a beautiful ಅಂತಿದ್ರಲ್ಲ. ಇವ ಕೆತ್ತಿದ ಇದ್ನಲ್ಲ, ಜನ ಎಲ್ಲ ಏನಂತಾರ ಅಂತ ಹೇಳಿ ಅಲ್ಲಿ ಕುಂದ್ರವ ಹೋಗಿ. ಎಲ್ಲಿ ಕುಂದ್ರವ? ಮೂರ್ತಿ ಹತ್ರ ಕುಂದ್ರವ. ಮೂರ್ತಿ ಹತ್ರ ಕುಂದ್ರ ಎಲ್ಲಾರು ಅನ್ನೋರು, ಎಲ್ಲಾರು ಅನ್ನೋರು, ಎಲ್ಲಿತ್ತು ಮೂರ್ತಿ, ಎಲ್ಲಿಂದ ತಂದ್ರು ಅಂತ ಅನ್ನೋರು. ಕಲ್ಲು ಕೊಟ್ಟಾಕಿ ಹೋಗಿ ಕೂತಿದ್ಲಲ್ಲೇ, ಯಾರು ಕಲ್ಲು ಕೊಟ್ಟಿದ್ಲಲ್ಲ, ಈಕನೂ ಹೋಗಿ ಕೂತಿದ್ಲು. ಯಾರು ಕೆತ್ತಿರ್ಬೇಕು ಮೂರ್ತಿಯನ್ನು, ಎಷ್ಟು ಅದ್ಭುತವಾಗಿ ಕೆತ್ತಾರಲ್ಲ, ಬಹಳ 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 ವೆರಿ ವೆರಿ ಬ್ಯೂಟಿಫುಲ್ ಆಗಿದೆ ಮೂರ್ತಿ ಅಂತ ಹೇಳಕ್ಕೆ ಅನ್ನಕತ್ತಿದ್ಲು. ಅವಾಗ ಇವ ಕಲ್ಲು ಇಸ್ಕೊಂಡಿದ್ನಲ್ಲ, ಇವ ಆಕಿಗನ್ನಂತ, ಅಮ್ಮ ಈ ಮೂರ್ತಿ ಎಲ್ಲಿಂದ ಬಂದೈತೆ ಅಂತ ಕೇಳಿದ್ರೆ, ನಿನ್ನ ಮನೆ ಮುಂದೆ ಕಲ್ಲು ಬಂಡಿ ಬಿದ್ದಿತ್ತಲ್ಲ, ಅದ್ರ ಬ್ಯಾಡಾಗಿ ತೆಗ್ದಿನಿ, ಆ ಬಂಡಿಯೊಳಗೆ ಮೂರ್ತಿ ಮಾಡೀನಿ ಅಂತ ಹೇಳಿದ್ನಂತವ. ಅಂದಾಗ ಆಕಿ ಅಂದಂತ, ಅಪ್ಪ ಈ ಕಲ್ಲಿನೊಳಗಿಂತ ಮೂರ್ತಿ ಇಟ್ಟೆ ಅಂತ ಕೇಳಿದ್ನಂತ. ಹಂಗ ನೀವು ಶಾಲೆಗೆ ಬಂದಾಗ ಹೆಂಗಿದ್ರಿ ಅಂತ ಕೇಳಿದ್ರೆ, ಆ ಬಂಡಿ ಹಂಗಿದ್ರಿ, ಇವ್ರೆಲ್ಲಾರು ಇಲ್ಲಿ ಕುಂತಾರ ಸ್ಕಲ್ಪ್ಚರ್ಗಳೆಲ್ಲ, ಇವ್ರು ಏನ್ ಮಾಡ್ಯಾರ ಅಂತ ಕೇಳಿದ್ರೆ, ಈಗ ಬ್ಯಾಡ ತೆಗದಾರ, ಬೇಕಾದ್ ಇಟ್ಟಾರ ಅಲ್ಲ, ಬ್ಯಾಡ ತೆಗದಾರ, ಬೇಕಾದ ಇಟ್ಟಾರ.
ಹಾಂ sir.
ಇನ್ನೂ ನಿಮಗ್ ತೆಗೀದ್ ಇನ್ನೊಂದಿಷ್ಟ ಐತಿ. ತೆಗಸ್ಕೊಳಕ್ ಎಲ್ಲಿ ಹೋಗ್ಬೇಕು? 8ನೇ ಕ್ಲಾಸಿಗೆ ಹೋಗ್ಬೇಕು, 9ಕ್ಕೆ ಹೋಗ್ಬೇಕು, 10ಕ್ಕೆ ಹೋಗ್ಬೇಕು, 11ಕ್ಕೆ ಹೋಗ್ಬೇಕು, 12ಕ್ಕೆ ಹೋಗ್ಬೇಕು. ಇನ್ನು ಮುಂದೆ ಹೋಗೋದು ಬಹಳ ಇದೆ. ಈ ಮಠದಾಗ ಎಷ್ಟು ಕಲ್ಲಿನ ತೆಗಿಬೇಕಲ್ಲ ಅದನ್ನೆಲ್ಲವನ್ನ ಏನ್ ಮಾಡ್ಯಾರ ಅಂತ ಕೇಳಿದ್ರೆ, ಈ ಶಿಕ್ಷಕರನ್ನುವಂತ ಶಿಲ್ಪಿಗಳು ಏನ್ ಮಾಡ್ಯಾರ, ನಿಮ್ಮಲ್ಲಿಂದ ತೆಗದಾರ. ನೀವು ಮುಂದೆ ಏನಾಗ್ಬೇಕು ಅಂತ ಕೇಳಿದ್ರೆ, ನಿಮ್ಮನ್ನೆಲ್ಲ ನೋಡಿದ್ರೆ ಅನ್ಸಾಕತ್ತೈತ್ ನನಗೆ, ನೀವೆಲ್ಲ ಅಪರೂಪದ ಮಕ್ಳದಿರಿ ಅಂತ ಹೇಳಿ ಅನ್ಸಾಕತ್ತದ. ನನಗ್ ಒಡನಾಟ ಇಲ್ಲ ನಿಮ್ದು. ಬಹುಶಃ ನಾನಿವತ್ತು ಕ್ಲಾಸ್ ತಗೊಂಡಿದ್ದೆ, ನಾನು ಖಾಲಿ ಇದ್ದೆ ಅಂತ ಕೇಳಿದ್ರೆ ನಾನು ನಮ್ಮ ವಿಶ್ವೇಶ್ವರ ಬಾಲಭಾರತಿ ಮಕ್ಕಳನ್ನ ಮಠಕ್ಕೆ ಕರೆಸ್ತೇನೆ, ಕರೆಸಿ ಕ್ಲಾಸ್ ತಗೊಂತೇನೆ. ಬಹುಶಃ ಇವರು ಬಂದಿರ್ಬೋದು ನಮ್ಮ ಕ್ಲಾಸಿಗೆ. ಇವರು ಅಣ್ಣ ರಾಕೇಶ್ ಬಂದ ನಮ್ಮ ಕಡೆಯಿಂದ ಹೇಳಿಸ್ಕೊಂಡ, ಬಹಳ ಮಂದಿ ಎಲ್ಲ ಹೇಳಿಸ್ಕೊಂಡಿರ್ತಾರೆ. ಯಾಕೆ ಇದನ್ನ ಹೇಳ್ತೀನಿ ಅಂತ ಕೇಳಿದ್ರೆ, student life is
Golden life.
student life is student life is ಓದ್ಲಿಲ್ಲ ಅಂದ್ರೆ, ಸರಿ ಅಭ್ಯಾಸ ಮಾಡ್ಲಿಲ್ಲ ಅಂದ್ರೆ student life is godown life.
Golden life. Golden life.
ಏನ ಓದಿದ್ರೆ student life is golden life, ಓದ್ಲಿಲ್ಲ ಅಂದ್ರೆ student life is godown life.
Golden golden good
Godown life ಮಾಡ್ಕೊಳ್ಳೋರು ನೀವ, ಗೋಲ್ಡನ್ ಲೈಫ್ ಮಾಡ್ಕೊಳ್ಳೋರು ನೀವ.
life ಮಾಡ್ಕೊಡ್ರು ನಾವು.
ಯಾರ್ ತಮ್ಮ ಜೀವನದಾಗ 25 ವರ್ಷ ಕಷ್ಟ ಪಡ್ತಾರಲ್ಲ, 25 ವರ್ಷ ಯಾವ ವ್ಯಕ್ತಿ ಕಷ್ಟ ಪಡ್ತಾನೆ, ಇವರೆಲ್ಲ ಈಗ 25 ವರ್ಷ ಕಷ್ಟಪಟ್ಟಾರ, ನಿಮ್ ಮುಂದೆ ಕುರ್ಚಿ ಮ್ಯಾಗ ಕುಂತಾರ. ಎಷ್ಟು ವರ್ಷ ಕಷ್ಟಪಟ್ಟಾರ?
25.
25 ವರ್ಷ ಯಾರು ಕಷ್ಟ ಪಡಂಗಿಲ್ಲ, 75 ವರ್ಷ ಏನ್ ಮಾಡ್ತಾರ ಅವ್ರ? ಹಿಂಗ್ ಮಾಡಿದ್ರೆ ಗೊತ್ತಾಗತ್ತೇನೆ? 75 ವರ್ಷನ ಏನ್ ಮಾಡ್ಬೇಕು? ಬಾರ್ಕೋಲ್ ಹಾಕೋಬೇಕು, ಹೊಲಕ್ ಹೋಗ್ಬೇಕು, ಕುರ್ಪಿ ಹಿಡ್ಕೋಬೇಕು.
ಸರ್.
ಆ ಹೌದಲ್ಲ? ಅದು ಚಲೋನ, ಇದು ಚಲೋನ?
ಇದು ಚಲೋ.
ಯಾವ್ದು ಚಲೋ?
ಸ್ಕೂಲ್.
ಕಸ ತೆಗಿದೆ. ಅದಕ್ಕೆ ಏನ್ ಮಾಡ್ಬೇಕು ನೀವು ಮಕ್ಕಳು?
ಓ.
ಏನ್ ಮಾಡ್ಬೇಕು? ಕಷ್ಟ ಪಡ್ಬೇಕು, ಹೌದಲ್ಲ? ಓದ್ಬೇಕು. ಅದ್ರ ಜೊತೆಗೆ ಇವ್ರೊಂದ್ ಮಾತು ಹೇಳಿದ್ರು, ನಮ್ ಸರ್ ಒಂದ್ ಮಾತು ಹೇಳಿದ್ರು, ಬಹಳ ಬಂಗಾರದಂತ ಮುತ್ತಿನಂತ ಒಂದ್ ಮಾತು ಹೇಳಿದ್ರು. ಏನ್ ಹೇಳಿದ್ರು ಗೊತ್ತಾ? ನೆನ್ಪಿಟ್ಕೊಂಡಿರಿ.
ಹಾಂ ಸರ್.
ವಿದ್ಯೆ ಇರ್ಬೇಕ. ವಿದ್ಯೆ ಅಂದ್ರೆ ಬಂಗಾರ ಇದ್ದಂಗ, ಸಂಸ್ಕಾರ ಅಂದ್ರೆ ಅದು ಹೂವಿದ್ದಂಗ, ವಾಸನೆ ಇದ್ದಂಗ. ವಿದ್ಯೆ ಜೊತೆಗೆ ಏನಿರ್ಬೇಕ?
ಸಂಸ್ಕಾರ.
ಸಂಸ್ಕಾರ ಇರ್ಬೇಕು. ಸಂಸ್ಕಾರ ಇದ್ರೆ ಏನಾಗ್ತದೆ ಅಂತ ಕೇಳಿದ್ರೆ ಮನುಷ್ಯನ ಬದುಕು ಅನ್ನುವಂಥದ್ದು ಅರಳ್ತದೆ.
ಹ್ಯಾಪೈ.
ಇವತ್ತಿನ ದಿನಮಾನಗಳಲ್ಲಿ ಬಹಳ ಓದ್ಕೊಂಡವರೆಲ್ಲ ತಂದೆ ತಾಯಿನ ಎಲ್ಲಿಟ್ಟಾರ ಅಂತ ಕೇಳಿದ್ರೆ, ಎಲ್ಲಿಟ್ಟಾರ? ಎಲ್ಲಿಟ್ಟಾರ?
ಎಲ್ಲಿಟ್ಟಾರ ಏ ಮಕ್ಕಳೇ? ಎಲ್ಲಿಟ್ಟಾರ? ಇನ್ನೂ ಸಣ್ಣವ್ರಿದ್ರೆ ನಿಮ್ಗೆ ಗೊತ್ತಾಗಲ್ಲ. ಎಲ್ಲಿಟ್ಟಾರ? ಕೈ ಕಟ್ಟಿ ಸೀದಾ ಕುತ್ಕೋರಿ. ಎಲ್ಲಿಟ್ಟಾರ ನೋಡಿಲ್ಲೇ. ಒಂದು ಮಾತು ಹೇಳ್ತೀನಿ, ಎಲ್ಲೋ ಇಂಗ್ಲಿಷ್ ಸಂಸ್ಕಾರ ಇರ್ತಕ್ಕಂಥ ಕಾನ್ವೆಂಟ್ ನಲ್ಲಿ ಕಲ್ತಂತವ್ರು, ಎಲ್ಲೋ ಕಷ್ಟ ಪಡ್ಲಾರ್ದ ಓದಿದಂತವ್ರು, ರೊಕ್ಕ ಕೊಟ್ಟು ನೌಕರಿ ತಗೊಂಡವ್ರು ಏನ್ ಮಾಡ್ಯಾರ ಅಂತ ಕೇಳಿದ್ರೆ ತಂದೆ ತಾಯಿ ನೋಯ್ದಲ್ಲಿಟ್ಟಾರ, ಅನಾಥಾಶ್ರಮದಾಗ ಇಟ್ಟಾರ, ವೃದ್ಧಾಶ್ರಮದಾಗ ಇಟ್ಟಾರ. ಅವ್ರ ಮನೆಯೊಳಗೆ ನಾಯಿ ಪ್ರೀತಿ ಮಾಡ್ತಾರ ಹೊರತು ಹಡದ್ ತಂದೆ ತಾಯಿಗಳನ್ನ ಪ್ರೀತಿ ಮಾಡುವಂತ ವ್ಯವಸ್ಥೆ ಇವತ್ತು ಹೋಗಿದೆ. ಅದಕ್ಕೆ ನೀವೆಲ್ಲ ಓದಿ ಬ್ರಾಹ್ಮಣನಾಗು, ಕಾದು ಕ್ಷತ್ರಿಯನಾಗು, ಶೂದ್ರ ವೈಶ್ಯನೇ ಆಗು, ರಾಜಕಾರಣಿಯಾಗು, ರಾಷ್ಟ್ರಭಕ್ತನೇ ಆಗು, ಏನಾದರಾಗು ಮೊದಲು ಮಾನವನಾಗು, ಮೊದಲು ಮಾನವನಾಗು. ಬಹಳ ಓದ್ರಿ ನೀವು. ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗ್ರಿ ಬೇಡ.